ಸ್ನೇಹಿತರೆ, ನಮ್ಮ ಕರ್ನಾಟಕದ ಸಂಸ್ಕೃತಿ ಇರ್ಬೋದು, ನೀವೆಲ್ಲ ಮರ್ತ್ಬಿಟ್ಟಿದ್ದೀರಾ ಅಂತ ನಾನು ಅನ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ಏನು ನೋಡ್ತಾ ಇದ್ದೀರಾ, ಸೊ ಈ ವಿಡಿಯೋದಲ್ಲಿ ಕಾಣಿಸ್ತಾ ಇರೋದು ಬಂದು ನಿಮಗೆ shyavige ಮೇಕರು. ಸೊ ನಮ್ಮ ಅಜ್ಜಿ ತಾತನ ಕಾಲದಿಂದ ಮಾಡ್ಕೊಂಬರ್ತಾಯಿದ್ರು ಶಾವಿಗೆ. ಸೊ ರಾಗಿ ಹಸಿಟ್ಟಲ್ಲಿ ಮಾಡ್ತಾಯಿದ್ರು, ಅಕ್ಕಿಯಲ್ಲಿ ಮಾಡ್ತಾಯಿದ್ರು, ಸೊ ವಿವಿಧ ರೀತಿಯಲ್ಲಿ ಶಾವಿಗೆ ಮಾಡ್ತಾಯಿದ್ರು. ಸೊ ಇವಾಗ ಯಾರೂ ಶಾವಿಗೆನೇ ಮಾಡಲ್ಲ, ಇವಾಗೆಲ್ಲ ನೂಡಲ್ಸ್ ತಿಂತಾರೆ. ಐದು ರೂಪಾಯಿ ಪ್ಯಾಕೆಟು, ಹತ್ತು ರೂಪಾಯಿ ಪ್ಯಾಕೆಟು ನೂಡಲ್ಸ್ ತೊಗೊಬಂದ್ಬಿಟ್ಟು ತಿಂತಾರೆ. ಸೊ ಅದು ಆರೋಗ್ಯಕ್ಕೆ ಹಾನಿಕರ. ಸೊ ನಿಮಗೆಲ್ಲ ಗೊತ್ತೇ ಇದೆ ಅದೆಲ್ಲ ಮ್ಯಾಗಿನ ಯಾವ ರೀತಿ ಮಾಡ್ತಾರೆ ಅಂತ. ಸೊ ಈ ವಿಡಿಯೋ ಏನು ನೋಡ್ತಾ ಇದ್ದೀರಾ, ಇದು ಬಂದು ವುಡ್ಡಲ್ಲಿ ಎಲ್ಲ ರೀತಿಯ ನಮ್ಮ ಕಿಚನ್ಗೆ ಏನೇನು ಬೇಕು ಐಟಮ್ಗಳು ಎಲ್ಲ ಮಾಡ್ತಾರೆ. ಹಾಗೆ ದೇವ್ರಿಗೆ ಬೇಕಾದಂಥ ಏನು ಹೇಳ್ತಾರೆ ಜೋಕಾಲಿ, ಜೋಕಾಲಿನ ಕೂಡ ಮಾಡ್ತಾರೆ. ಇವರು ಮೈಸೂರಿನ ಹುಣಸೂರಲ್ಲಿ ಇರೋದು. ಸೊ ಇವರು ನಮ್ಮ ಸಂಪ್ರದಾಯ ಸಂಪ್ರದಾಯನ ಬಿಟ್ಟಿಲ್ಲ ಅವರು. ಸೊ ಅವರು ಮರ ಕೆಲಸ ಮಾಡಿಕೊಂಡು, ಕಾರ್ಪೆಂಟರ್ ವರ್ಕ್ ಮಾಡಿಕೊಂಡು, ಸೊ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಈ ಇಡೀ ಇಂಡಿಯಾದಲ್ಲಿ ಯಾರು ಈ ರೀತಿ ಎಲ್ಲ ಕಿಚನ್ಗೆ ಬೇಕಾಗಿರೋ ಎಲ್ಲ ಪ್ರಾಡಕ್ಟ್ಗಳಿರ್ಬೋದು, ಫರ್ನಿಚರ್ಸ್ ಇರ್ಬೋದು, ಎಲ್ಲ ರೀತಿಯ ಇವಾಗ ಬಿಲ್ಡಿಂಗ್ ಬೇಕಾಗಿರೋ ಮರ ಬಾಗ್ಲಿಗಿರ್ಬೋದು, ಕಿಟಕಿ ಇರ್ಬೋದು, ಎ ಟು ಝೆಡ್ ಮಾಡ್ತಾರೆ. ಈ ಮರದ ವರ್ಕ್ ಏನೇನು ಬೇಕು ಎಲ್ಲ ಮಾಡ್ತಾರೆ. ಮರದಲ್ಲಿ ಏನಾದರೂ ಡಿಸೈನ್ ಬೇಕು ಅಂದರೂ ಮಾಡಿಕೊಡ್ತಾರೆ. ಸೊ ನಿಮ್ಮ ಶೋಕೇಶಲ್ಲಿ ಏನಾದರೂ ಡಿಸೈನ್ ಬೇಕು ಅಂದರೂ ಮಾಡಿಕೊಡ್ತಾರೆ. ಇಲ್ಲ ಮನೇಲಿ ಏನಾದರೂ ಬೊಂಬೆಗಳ ಥರ ಏನಾದರೂ ಮರದಲ್ಲಿ ಡಿಸೈನ್ಗಳು ಬೇಕು ಅಂದರೂ ಮಾಡಿಕೊಡ್ತಾರೆ. ಸೊ ಇಷ್ಟೆಲ್ಲ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ. ಆ ಸಂಸ್ಕೃತಿನ ಇನ್ನೂ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಸೊ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀರಾ, ಸೊ ನಮ್ಮ ಕಿಚನಿಗೆ ಬೇಕಾಗಿರೋ ಪ್ರತಿಯೊಂದು ಮರದಲ್ಲಿ ಮಾಡಿದ್ದಾರೆ. ಸೊ ನಿಮಗೆಲ್ಲ ಗೊತ್ತಿದೆ, ಇವಾಗ ನಾವೆಲ್ಲ ಕುಕ್ಕರ್ಗಳಲ್ಲಿ ಪ್ಲಸ್ಸು ಸ್ಟೀಲ್ ಪಾತ್ರೆಗಳಲ್ಲಿ, ಸಿಲ್ವರ್ ಪಾತ್ರೆಗಳಲ್ಲಿ ಇದರಲ್ಲೆಲ್ಲ ಮಾಡ್ಕೊಂಡು ತಿಂತಾ ಇರ್ತೀವಿ. ಸೊ ಆರೋಗ್ಯಕ್ಕೆ ಎಷ್ಟು ಹಾನಿಕರ ಆಗ್ತಾಯಿದೆ ಅಂತ ಅದರಲ್ಲಿರೋವಂಥ ಕೆಮಿಕಲ್ಗಳು, ಕೆಲವು ಕೆಮಿಕಲ್ಗಳು ನಾವು ಅಡುಗೆ ಮಾಡಿದಂತಾಗ ರಿಯಾಕ್ಟ್ ಆಗಿ ನಮ್ಮ ದೇಹ ಸೇರ್ತಾಯಿದೆ. ಅದರಿಂದ ಆರೋಗ್ಯ ಕೂಡ ಕೆಡ್ತಾಯಿದೆ. ಹಿಂದಿನ ಕಾಲದಲ್ಲಿ ಯಾರಿಗಾದರೂ ಇಷ್ಟು ರೋಗ ರುಜಿನಗಳು ಬರ್ತಾಯಿತ್ತಾ? ಇಲ್ಲ ತಾನೆ. ಸೊ ಅವ್ರು ಯಾಕೆ ಅಂದರೆ ಅವರೆಲ್ಲ ಈ ರೀತಿ ವಸ್ತುಗಳನ್ನ ಬಳಕೆ ಮಾಡ್ತಾಯಿದ್ರು. ಸೊ ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಬಂದು shyavige ಮೇಕರು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಒಳ್ಳೆಯ ಏನು ಹೇಳ್ತಾರೆ, ಇನ್ನೂ ಅದನ್ನು ಉಳಿಸ್ಕೊಂಬಂದಿದ್ದಾರೆ ಸಂಸ್ಕೃತಿನ. ಇವಾಗೆಲ್ಲ ನೋಡ್ತಾರೆ ಬರೀ ಅವರು ಶಾವಿಗೆ ಆ ಥರ ಅಲ್ಲ, ಪ್ರತಿಯೊಂದು ಕಿಚನಲ್ಲಿ ಇವಾಗ ಚಕ್ಲಿ ಮಾಡೋದಿರ್ಬೋದು, ಚಪಾತಿ ಮಾಡೋದಿರ್ಬೋದು, ಪ್ಲಸ್ ಸೌಟು, ಸ್ಪೂನು, ತಟ್ಟೆ, ಪ್ಲಸ್ ರಾಗಿ ಮುದ್ದೆ ಮಾಡೋಕ್ಕೆ ಇದು ಒಬ್ಬರು ಕೆಲವರು ಕೈಯಲ್ಲಿ ಮಾಡ್ತಾರೆ ರಾಗಿ ಮುದ್ದೆ ಮಾಡೋದಕ್ಕೆ ಅದು. ಮತ್ತು ಏನು ಹೇಳ್ತಾರೆ, ಒಂದು ಬೇಕಾ ಪೂಜೆ ಸಾಮಗ್ರಿಗೆ ಬೇಕಾದಂಥ ಕೆಲವು ಐಟಮ್ಗಳು ಇರ್ಬೋದು, ನಿಮ್ಮ ಮನೆಗೆ ಬೇಕಾಗಿರೋದಂಥ ಸೋಫಾ ಸೆಟ್ಟು ಮತ್ತು ಮಂಚ ಇರ್ಬೋದು, ಈ ರೀತಿ ಯಾವುದೇ ರೀತಿ ಆಗಲಿ ಎಲ್ಲ ರೀತಿಯಲ್ಲೂ ಕೂಡ ಇವರು ಮಾಡ್ಕೊಂಬರ್ತಾ ಇದ್ದಾರೆ. ಸೊ ಇವ್ರು ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಲ್ಲ ಕಾಂಟ್ಯಾಕ್ಟ್ ನಂಬರು, ಇವ್ರಿಗೆ ಕಾಲ್ ಮಾಡಿ ನಿಮ್ಗೆ ಏನೇನು ಡೀಟೇಲ್ಸ್ ಬೇಕು ಎಲ್ಲ ತೊಗೊಬೋದು. ಸೊ ಡೀಟೇಲ್ಸ್ ತೊಗೊಂಡು ನೀವು ಆರ್ಡರ್ ಕೂಡ ಮಾಡ್ಬೋದು. ಆರ್ಡರ್ ಮಾಡಿದ್ರೆ ಸೊ ಅವರು ನಿಮಗೆ ಕೊರಿಯರ್ ಮುಖಾಂತರನೂ ಕಳಿಸ್ಕೊಡ್ತಾರೆ, ಇಲ್ಲಾಂದರೆ ನೀವೇ ಡೈರೆಕ್ಟಾಗಿ ಹೋಗಿ ಅವ್ರಿಗೆ ಕಾಲ್ ಮಾಡಿದ್ರೆ ಅವರು ಲೊಕೇಶನ್ ಕಳಿಸ್ಕೊಡ್ತಾರೆ ವಾಟ್ಸಪ್ ಮುಖಾಂತರ. ಸೊ ನೀವು ಲೊಕೇಶನ್ ನೋಡಿ ಹೋಗಿ ತೊಗೊಂಬರ್ಬೋದು, ಇಲ್ವಾ ನೀವು ಕೊರಿಯರ್ ಕೂಡ ಮಾಡಿಸ್ಕೊಬೋದು.
ವಾಟ್ಸಪ್ಪಲ್ಲಿ ನಿಮ್ಗೆ ಏನು ಬೇಕೋ ಆ ಐಟಮ್ ಫೋಟೋನ ನೋಡಿ, ನಿಮ್ಗೆ ಇಷ್ಟ ಆದರೆ ಅವ್ರಿಗೆ ಆರ್ಡ್ರು ಮಾಡಿ ಅಡ್ವಾನ್ಸ್ ಹಾಕೋದು ಹಾಕಿದ್ರೆ ಸೊ ಅವ್ರು ಕಳಿಸ್ಕೊಡ್ತಾರೆ. ಸೊ ಹುಣಸೂರಲ್ಲಿ ನಿಯರ್ ಬೈ ಯಾರಿದ್ದೀರಾ ನೀವು ಆರಾಮಾಗಿ ಡೈರೆಕ್ಟಾಗಿ ಹೋಗಿ ತೊಗೊಬೋದು. ಸೊ ಈ ಕಡೆ ಬೆಂಗಳೂರು ಇರ್ಬೋದು, ಬೇರೆ ಬೇರೆ ಸ್ಟೇಟ್ಗಳಿರ್ಬೋದು. ಸೊ ನಿಮಗೆಲ್ಲ ದೂರ ಆದರೆ ಸೊ ನೀವು ಕೊರಿಯರ್ ಮಾಡಿಸ್ಕೊಬೋದು, ಅಬ್ವಿಯಸ್ಲಿ ಕೊರಿಯರ್ ಮಾಡಿಸ್ಕೊಬೋದು. ಇಲ್ಲ ಹುಣಸೂರು ಕಡೆ ಮೈಸೂರು ಕಡೆ ಏನಾದರೂ ಟ್ರಿಪ್ಗಳು ಹೋದರೆ ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲೋಗಿ ನಿಮ್ಗೆ ಏನು ಬೇಕು ಪರ್ಚೇಸ್ ಮಾಡ್ಕೊಂಬರ್ಬೋದು. ನಿಮಗೆ ಮನೆಗೆ ಏನಾದರೂ ಡಿಸೈನ್ಗಳು, ಫರ್ನಿಚರು ಈ ರೀತಿ ಏನಾರ ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇನ್ ಕೇಸ್ ದೊಡ್ಡ ಆರ್ಡ್ರ್ ಕೊಟ್ಟರೆ ಅವರೇ ಬಂದು ಕೂಡ ಮಾಡಿಕೊಡ್ಬೋದು. ಸೊ ನೀವು ಅವ್ರಿಗೆ ಕಾಲ್ ಮಾಡಿ ನಿಮ್ಗೆ ಏನೇನು ಡೀಟೇಲ್ಸ್ ಬೇಕು ಎಲ್ಲ ಕೇಳಿದ್ರೆ ಅವರು ಮಾಡಿಕೊಡ್ತಾರೆ. ಸೊ ವೀಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಅದು ಶಾವಿಗೆನ ಇವಾಗ ಅವ್ರು ಏನು ಒತ್ತುತ್ತಾ ಇದ್ದಾರೆ. ಸೊ ಅಲ್ಲಿ ರಾಗಿ ರಾಗಿನಾಗಲಿ ಅಕ್ಕಿ ಆಗಲಿ ಏನೇ ಆಗಲಿ ನೀವು ಮಾಡಿರೋಂಥ ಶಾಲ್ ಅದರೊಳಗಡೆ ಇಟ್ಬಿಟ್ಟು ಅದನ್ನು ಪ್ರೆಸ್ ಮಾಡಿದ್ರೆ ಕೆಳಗಡೆ ಒಳ್ಳೆ ನೂಡಲ್ಸ್ ಥರ ಬಂದಂಗೆ ಬರುತ್ತೆ. ಸೊ ಆರೋಗ್ಯಕ್ಕೆ ಒಳ್ಳೆಯದು, ಐರನ್ ಇರುತ್ತೆ. ಸೊ ನಾನೇನು ಹೊಸ್ದಾಗಿ ನಿಮಗೆಲ್ಲ ಹೇಳ್ಕೊಡೋದೇನಿಲ್ಲ, ಎಲ್ರಿಗೂ ಗೊತ್ತಿರೋದೆ. ಆದರೆ ಈಗ ಮಾಡ್ರನ್ ಹುಡುಗರು ಏನಿದ್ದಾರೆ, ಚಿಕ್ಕ ಚಿಕ್ಕ ಹುಡುಗರು, ಅವ್ರಿಗೆಲ್ಲ ಯಾರಿಗೂ ಗೊತ್ತಿರಲ್ಲ. ಸೊ ನೀವು ತಂದೆ ತಾಯಿ ಏನಿದ್ದೀರಾ, ನೀವು ತಿಂದಂಥ ಆಹಾರ ಇರ್ಬೋದು, ನೀವು ಬಳಸಿದಂತಹ ವಸ್ತುಗಳಿರ್ಬೋದು, ಈ ವಸ್ತುಗಳನ್ನ ನಿಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಇದ್ರ ಬಗ್ಗೆ ಅರಿವು ಮೂಡಿಸಿ ಮನೇಲಿ ಬಳಕೆ ಮಾಡಿ. ಸೊ ಸಾಕು ಈ ಸ್ಟೀಲ್ ಪಾತ್ರೆಗಳಿರ್ಬೋದು, ಸಿಲ್ವರ್ ಪಾತ್ರೆಗಳು, ಇವನ್ನೆಲ್ಲ ಬಿಟ್ಟು ನಮ್ಮ ದೇಸಿ ಏನಿದೆ ಈ ಮರದಲ್ಲಂತ ಮಾಡಿದಂತಹ ನಮ್ಮ ಕಲ್ಚರ್ ಏನಿದೆ ಅದನ್ನು ಫಾಲೋ ಮಾಡಿ. ಸೊ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಆಬ್ವಿಯಸ್ಲಿ ಎಲ್ಲರೂ ಮಾಡ್ತಾಯಿದ್ದಾರೆ, ಕೆಲವರು ಮಾಡೇ ಮಾಡ್ತಾಯಿದ್ದಾರೆ. ಎಷ್ಟೇ ಮಾಡ್ರನ್ನಾಗಿ ಏನೇ ಬಂದರೂ ಕೂಡ ಕೆಲವರು ಯೂಸ್ ಮಾಡ್ತಾಯಿಲ್ಲ. ಈಗ ಇವಾಗ ಕೂಡ ಕೆಲವು ಹಳ್ಳಿಗಳ ಕಡೆ ಯೂಸ್ ಮಾಡ್ತಾರೆ. ಬಟ್ ಇವಾಗ ಬರ್ತಾ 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 ಹಳ್ಳೀಲಿ ಕೂಡ ಮಾಡ್ರನೈಸ್ ಆಗಿಬಿಡ್ತಾ ಇದ್ದಾರೆ. ದಯವಿಟ್ಟು ಹಳ್ಳಿ ಸಂಸ್ಕೃತಿನ ಯಾರೂ ಮರೆಯೋಕ್ಕೆ ಹೋಗ್ಬೇಡ್ರಿ. ಏನಿದೆ ಅದನ್ನೇ ಕಾಪಾಡ್ಕೊಬನ್ನಿ. ಯಾವತ್ತಿದ್ರೂ ನಾವು ಮಾಡ್ರನ್ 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 ಅಂತ ಹೋಗ್ತೀವೋ, ನಾವು ಮಾಡ್ರನ್ನಾಗೇ ಹೋಗ್ಬಿಡ್ತೀವಿ. ನಿಮಗೆಲ್ಲ ಗೊತ್ತೇ ಇದೆ ಎಷ್ಟೆಷ್ಟು ಕಾಯಿಲೆಗಳು ಬಂದು ಇನ್ನೂ ಇಪ್ಪತ್ತೈದು ಮೂವತ್ತು ವರ್ಷ ನಲ್ವತ್ತು ವರ್ಷ ಆದಂಥ ವ್ಯಕ್ತಿಗಳೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಾರೆ, ಕ್ಯಾನ್ಸರ್ ಬಂದು ಸತ್ತೋಗ್ಬಿಡ್ತಾರೆ, ಮತ್ತೊಂದು ಮಗದೊಂದು ಆರೋಗ್ಯ ಸಮಸ್ಯೆಗಳು ಬಂದು ಸತ್ತೋಗ್ತಾ ಇದ್ದಾರೆ. ಇಂತಹ ಸ್ಥಿತಿಯಲ್ಲಿ ನಾವು ಈ ಸಿಲ್ವರ್ ಪಾತ್ರೆ, ಕುಕ್ಕರು, ಗ್ಯಾಸು ಅನ್ಕೊಳೋದು ಬದಲು ಸೌದೆ ಒಲೆಯಲ್ಲಿ ಅಡುಗೆ ಮಾಡಿಕೊಂಡು ಈ ರೀತಿ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಯಾವುದೇ ಕೆಮಿಕಲ್ ಹಾಕ್ದಿರುವಂತಹ ಫುಡ್ನ ಬಳಕೆ ಮಾಡೋದ್ರಿಂದ ಸೊ ನಾವು ಇನ್ನೂ ಹೆಚ್ಚೆಚ್ಚು ಆರೋಗ್ಯವಾಗಿರ್ತೀವಿ, ಇನ್ನೂ ಉತ್ಸಾಹ ಇರುತ್ತೆ, ಏನಾದರೂ ಕೆಲಸ ಮಾಡೋದಕ್ಕಿರ್ತೀವಿ. ಸೊ ವಯಸ್ಸಾದ್ಮೇಲೆ ನಮ್ಗೆ ಯಾವುದೇ ರೀತಿಯ ತೊಂದರೆಗಳಾಗಲ್ಲ. ಇಲ್ಲಾಂದರೆ ನೀವು ಇವಾಗೇನೋ ವಯಸ್ಸಿರುತ್ತೆ, ಓಕೆ, ವಯಸ್ಸಾದ್ಮೇಲೆ ನಿಮಗೆ ಗೊತ್ತಾಗತ್ತೆ ಇವಾಗ ನೀವು ಮಾಡಿರೋ ತಪ್ಪುಗಳೆಲ್ಲ ಮುಂದೆ ಒಂದು ಕಾಲದಲ್ಲಿ ನಿಮಗೆ ಕಾಡ್ಬೋದು. ಆದ್ದರಿಂದ ಈ ಥರ ಮರದಲ್ಲಿ ಮಾಡಿರೋಂಥ ವಸ್ತುಗಳಿರ್ಬೋದು, ಮಡಿಕೆಗಳಿರ್ಬೋದು, ಈ ಮತ್ತು ಸೌದೆ ಒಲೆಯಲ್ಲಿ ಮಾಡೋದು. ಇವಾಗ ಹಳ್ಳಿಗಳ ಕಡೆ ಆರಾಮಾಗಿ ಮಾಡ್ಬೋದು. ಬೆಂಗಳೂರಲ್ಲಿ ಬಿಡಿ ಅವ್ರಿಗೆ ಫೆಸಿಲಿಟಿ ಇರಲ್ಲ, ಸೌದೆಯಲ್ಲಿ ಸೌದೆ ಸಿಗಲ್ಲ, ಸೌದೆ ಒಲೆ ಇಟ್ಟು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಹಳ್ಳಿಯಲ್ಲಿರೋರು ಕೂಡ ಯಾಕೆ ಮಾಡ್ರನೈಸ್ ಆಗ್ತಾಯಿದ್ದೀರಾ? ಇಟ್ಕೊಳ್ಳಿ, ಎಮರ್ಜೆನ್ಸಿಗೆ ಗ್ಯಾಸ್ ಇಟ್ಕೊಳ್ಳಿ, ಬಟ್ ನೀವು ಏನು ಹೇಳ್ತಾರೆ, ಸೌದೆ ಒಲೆಯೂ ಕೂಡ ಮಾಡಬೇಕು. ಮಾಡ್ತಾಯಿದ್ದಾರೆ, ಇಲ್ಲ ಅಂತಲ್ಲ, ಕೆಲವ್ರು ಮಾಡ್ತಾಯಿದ್ದಾರೆ. ಕೆಲವ್ರು ಇವಾಗ ಹಳ್ಳಿಗಳ ಕಡೆ ಏನಾಗ್ಬಿಟ್ಟಿದೆ, ಮಾಡ್ರನೈಸ್ ಆಗಿಬಿಟ್ಟಿದ್ದಾರೆ. ಏನು ಹೇಳ್ತಾರೆ ಅಂದರೆ, ಇವಾಗೆಲ್ಲ ಮನೆ ಹಳ್ಳಿಗಳ ಕಡೆ ಸೌದೆ ಸಿಕ್ಕಿದ್ರು ಕೂಡ ಗೀಝರ್ಗಳು ಹಾಕ್ಸ್ಕೊತಾರೆ. ಏನಕ್ಕಪ್ಪ ಅಷ್ಟು ಅಂಥದ್ರ ಬದಲು ಸೋಲಾರ್ ಹಾಕ್ಸ್ಕೊಬೋದು, ಇಲ್ಲ ನಿಮಗೆ ಸೌದೆ ಒಲೆ ಹಾಕೋ ಒಂದು ಸೋಲಾರ್ ಬರುತ್ತಲ್ಲ, ಆ ಥರ ಹಾಕ್ಸ್ಕೊಬೋದು, ಬೈಲರ್ ಬೈಲರ್ ಹಾಕ್ಸ್ಕೊಬೋದು, ಇಲ್ಲ ನಿಮ್ಮದು ಅಂಡೆ ಒಲೆ ಹಾಕ್ಕೊಬೋದು. ಅದು ಬಿಟ್ಟು ಈ ಗೀಝರು ಅದು ಇದು ಅಂತೆಲ್ಲ ಹೋಗ್ತಾ ಇರ್ತೀರ. ದಯವಿಟ್ಟು ಅದನ್ನೆಲ್ಲ ಸ್ಟಾಪ್ ಮಾಡಿ, ಇಂಥ ವಸ್ತುಗಳನ್ನ ಉಪಯೋಗಿಸಿ. ಮೇಲ್ಗಡೆ ಕೊಟ್ಟಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆಲ್ಲ ಡೀಟೇಲ್ಸ್ ಕೊಡ್ತಾರೆ. ನಿಮ್ಗೆ ಏನು ವಸ್ತು ಬೇಕೋ ಪರ್ಚೇಸ್ ಮಾಡಿ ಅಂತ ಕೇಳ್ಕೊತೀನಿ. ಇದು ಯಾವುದೇ ಪ್ರಮೋಷನ್, ದುಡ್ಡು ತೊಗೊಂಡು ಯಾವುದೇ ಪ್ರಮೋಷನ್ ಮಾಡ್ತಾಯಿಲ್ಲ. ಸೊ ಆ ವಸ್ತುಗಳನ್ನ ನಾನು ನೋಡಿ ಅವ್ರಿಗೆ ನಾನೇ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ ತೊಗೊಂಡು ವೀಡಿಯೋ ಮಾಡ್ತಾ ಇರೋದು. Because ಅದು ನಮ್ಮ ಸಂಸ್ಕೃತಿ, ನಮ್ಮ ಕಲ್ಚರು, ಅದರಿಂದ ಮಾಡ್ತಾ ಇರೋದು. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಪ್ರತಿ ವೀಡಿಯೋನೂ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು.